ಮಿನಿಸ್ಟರ್ ಪೋಸ್ಟ್ ನಿರ್ವಹಿಸುವ ಶಕ್ತಿ ನನಗಿಲ್ಲ ಅಂತ ಹೇಳಿ ಶಾಸಕ ಪ್ರದೀಪ್ ಈಶ್ವರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಎಸ್, ಏನ್ ಹೇಳಿದ್ದಾರೆ ಅಂತ ನೋಡ್ತಾ ಹೋಗೋದಾದ್ರೆ, ಮಿನಿಸ್ಟರ್ ಪೋಸ್ಟ್ ನಿರ್ವಹಿಸುವಂತ ಶಕ್ತಿ ನನಗಿಲ್ಲ, ನನಗೆ ಎಂಎಲ್ಎ ಆಗಿ ಮಾಡುವಂತಹ ಕೆಲಸವೇ ಬಹಳಷ್ಟಿದೆ. ಸಚಿವ ಸಂಪುಟ ವಿಸ್ತರಣೆ ಕಾಂಗ್ರೆಸ್ ಪಕ್ಷಕ್ಕೆ ಬಿಟ್ಟಿದ್ದು ಚಿಕ್ಕಬಳ್ಳಾಪುರ ಶಾಸಕ ಪ್ರದೀಪ್ ಈಶ್ವರ್ ಈ ರೀತಿಯಾಗಿ ಹೇಳಿಕೆ ಕೊಟ್ಟಿದ್ದಾರೆ. ಜೊತೆಗೆ ನನಗೆ ಸಚಿವನಾಗುವಂತಹ ಆಸೆ ಇಲ್ಲ, ಅದರ ಅವಶ್ಯಕತೆಯೂ ನನಗಿಲ್ಲ, ನಾನು ನೆಮ್ಮದಿಯಾಗಿ ಎಂಎಲ್ಎ ಆಗಿ ಕೆಲಸವನ್ನ ಮಾಡ್ತೇನೆ, ಈಗಲೇ ಸಚಿವ ಸ್ಥಾನ ನಿರ್ವಹಿಸುವಂತಹ ಶಕ್ತಿ ನನಗಿಲ್ಲ ಅನ್ನೋದಾಗಿ ಶಾಸಕ ಪ್ರದೀಪ್ ಈಶ್ವರ್ ಹೇಳಿಕೆ ಕೊಟ್ಟಿದ್ದಾರೆ.
ಸಚಿವ ಸಂಪುಟ ವಿಸ್ತರಣೆ ಅದು ಪಕ್ಷಕ್ಕೆ ಬಿಟ್ಟಿದ್ದು. ನಾನಂತೂ ಸಚಿವ ಸ್ಥಾನದ ಆಕಾಂಕ್ಷಿ ಅಲ್ಲ. ನನಗೆ MLA ಆಗಿ ಮಾಡುವ ಕೆಲಸ ಹೆಚ್ಚಿದೆ. ನನಗೆ ಸಚಿವನಾಗಬೇಕೆಂಬ ಆಸೆಯೂ ಇಲ್ಲ. ನನಗೆ ಈ 5 ವರ್ಷದಲ್ಲಿ ಅದರ ಅವಶ್ಯಕತೆ ಇಲ್ಲ. ನಾನು MLA ಆಗಿ ಇನ್ನೂ 210 ಹಳ್ಳಿ ಸುತ್ತಬೇಕು. ನಾನು ನೆಮ್ಮದಿಯಾಗಿ MLA ಆಗಿ ಕೆಲಸ ಮಾಡಿಸ್ತೀನಿ. ಸೊ ಮಿನಿಸ್ಟರ್ ಪೋಸ್ಟು ಈಗಲೇ ನಿರ್ವಹಿಸುವಷ್ಟು ಶಕ್ತಿ ನನ್ನಲ್ಲಿ ಇಲ್ಲ ಅಂತ. ಆಸೆ ಇರಬಹುದೇನೋ, ಶಕ್ತಿ ನನಗಿಲ್ಲ.
ಒಲ್ದು ಬಂದ್ರೆ ಒಲ್ದು ಬಂದ್ರೆ ಇಷ್ಟ ತಗೊಂತೀರಾ ಸರ್?
ಅದು ನನಗೆ ಗೊತ್ತಿಲ್ಲ. ಸಚಿವ ಸಂಪುಟ ವಿಸ್ತರಣೆ ಅದು ಪಕ್ಷಕ್ಕೆ ಬಿಟ್ಟಿದ್ದು. ನಾನಂತೂ ಸಚಿವ ಸ್ಥಾನದ ಆಕಾಂಕ್ಷಿ ಅಲ್ಲ. ನನಗೆ MLA ಆಗಿ ಮಾಡುವ ಕೆಲಸ ಹೆಚ್ಚಿದೆ. ನನಗೆ ಸಚಿವನಾಗಬೇಕೆಂಬ ಆಸೆಯೂ ಇಲ್ಲ. ನನಗೆ ಈ 5 ವರ್ಷದಲ್ಲಿ ಅದರ ಅವಶ್ಯಕತೆ ಇಲ್ಲ. ನಾನು MLA ಆಗಿ ಇನ್ನೂ 210 ಹಳ್ಳಿ ಸುತ್ತಬೇಕು. ನಾನು ನೆಮ್ಮದಿಯಾಗಿ MLA ಆಗಿ ಕೆಲಸ ಮಾಡಿಸ್ತೀನಿ. ಸೊ ಮಿನಿಸ್ಟರ್ ಪೋಸ್ಟು ಈಗಲೇ ನಿರ್ವಹಿಸುವಷ್ಟು ಶಕ್ತಿ ನನ್ನಲ್ಲಿ ಇಲ್ಲ ಅಂತ. ಆಸೆ ಇರಬಹುದೇನೋ, ಶಕ್ತಿ ನನಗಿಲ್ಲ.
ಒಲ್ದು ಬಂದ್ರೆ ಒಲ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.